ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಕೇಸಲ್ಲಿ ದರ್ಶನ್ ಬಂಧನ ಆಗಿದೆ. ಪೊಲೀಸರಿಗೆ ಹಾಗಾದ್ರೆ ಏನೆಲ್ಲ ಸಾಕ್ಷ್ಯಗಳು ಸಿಕ್ಕಿವೆ? ದರ್ಶನ್ ಕೇಸ್ನ ಪಿನ್ ಟು ಪಿನ್ ಡೀಟೇಲ್ಸ್ ನಿಮ್ಮ ನ್ಯೂಸ್ ಏಟೀನ್ ಕನ್ನಡದಲ್ಲಿ ನಾವು ಕೊಡ್ತಾ ಹೋಗ್ತೀವಿ. ಸದ್ಯಕ್ಕೆ ಆರು ದಿನ ಕಸ್ಟಡಿಗೆ ಪೊಲೀಸರು ಪಡ್ಕೊಂಡಿದ್ದಾರೆ. ಅಧಿಕೃತವಾಗಿ ಇವತ್ತಿಂದ ವಿಚಾರಣೆ ಆರಂಭ ಆಗುತ್ತೆ. ನಿನ್ನೆ ಅರೆಸ್ಟ್ ಮಾಡಿದ ಮೇಲೆ ವಿಚಾರಣೆಯನ್ನ ಮಾಡಿದ್ರು. ಅದಾದ್ಮೇಲೆ ಒಂದಿಷ್ಟು ಕಾನೂನು ಪ್ರೊಸೀಜರ್ಗಳನ್ನ ಪೊಲೀಸರು ಫಾಲೋ ಮಾಡಿದ್ರು. ಇದು ಕಸ್ಟಡಿಗೆ ಕೊಟ್ಟಿರೋದ್ರಿಂದ ಕೋರ್ಟ್ ಇವತ್ತು ಒಂದಿಷ್ಟು ಸಾಕ್ಷ್ಯಾಧಾರಗಳನ್ನ ಕಲೆ ಹಾಕಿದಾರಲ್ಲ, ಅದನ್ನೆಲ್ಲ ಮುಂದಿಟ್ಟು ವಿಚಾರಣೆಗೆ ಒಳಪಡಿಸ್ತಾರೆ. ನಟ ದರ್ಶನ್ ಸೇರಿದಂತೆ ಹದಿಮೂರು ಜನರಿಗೆ ಪೊಲೀಸರು ಡ್ರಿಲ್ ಮಾಡ್ತಾರೆ. ಎಪಿ ನಗರ ಪೊಲೀಸ್ ಠಾಣೆಯಲ್ಲಿ ಡಿ ಗ್ಯಾಂಗ್ ಇದೆ. ಉದ್ದೇಶಪೂರ್ವಕವಾಗಿ ಈ ಕೊಲೆಯನ್ನ ಮಾಡಿದ್ರ ದರ್ಶನ್ ಅವರ ನೇರ ಭಾಗಿತ್ವ ಈ ಕೊಲೆ ಕೇಸಲ್ಲಿ ಎಷ್ಟಿದೆ? ಸೊ ಈ ನಿಟ್ಟಿನಲ್ಲಿ ವಿಚಾರಣೆಯನ್ನ ನಡೆಸಲಾಗುತ್ತೆ. ಸದ್ಯಕ್ಕೆ ಅನ್ನಪೂರ್ಣೇಶ್ವರಿ ನಗರ ಪೊಲೀಸರು ಆರು ದಿನ ಕಸ್ಟಡಿಗೆ ಪಡ್ಕೊಂಡಿದ್ದಾರೆ. ಪ್ರಾಥಮಿಕ ತನಿಖೆಯಲ್ಲಿ ದರ್ಶನ್ ಕೈವಾಡ ಇರೋದು ಪಕ್ಕಾ ಅಂತ ಗೊತ್ತಾಗಿದೆ. ಕಾರಣ, ದರ್ಶನ್ ನಿರ್ದೇಶನದಂತೆ ಅವ್ರ ಸೂಚನೆಯಂತೆ ನಾವು ಹೊಡೆದ್ವಿ ಅಂತ ಹೇಳಿದ್ದಾರೆ ಆರೋಪಿಗಳು. ಮತ್ತೆ ನಾವು ಹೊಡೆಯುವಂತ ಟೈಮ್ನಲ್ಲಿ ದರ್ಶನ್ ಇದ್ರು ಅಂತ ಹೇಳಿದ್ದಾರೆ. ಸಿಸಿಟಿವಿ ಫುಟೇಜ್ಗಳು ಸಿಕ್ಕಿದಾವೆ. ಕಾಲ್ ಹಿಸ್ಟ್ರಿಯನ್ನ ತೆಗೆದು ನೋಡಿದಾಗ ದರ್ಶನ್ ಜೊತೆ ಆರೋಪಿಗಳು ನಿರಂತರವಾಗಿ ಅವತ್ತು ಪರ್ಟಿಕ್ಯುಲರ್ ಆಗಿ ರಾತ್ರಿ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಿದ್ದು ಮಾತಾಡಿದ್ದು ಕೂಡ ಗೊತ್ತಾಗಿದೆ. ಸೊ ಈ ನಿಟ್ಟಲ್ಲಿ ಎಲ್ಲ ಸಾಕ್ಷ್ಯಾಧಾರಗಳನ್ನ ಮುಂದಿಟ್ಕೊಂಡು ಇವತ್ತು ನಟ ದರ್ಶನ್ ಹಾಗೇನೆ ಗ್ಯಾಂಗ್ ಅನ್ನ ವಿಚಾರಣೆಗೆ ಒಳಪಡಿಸಲಾಗುತ್ತೆ. ಇನ್ನು ಲಾಕಪ್ ನಲ್ಲಿ ಒಂದು ರಾತ್ರಿಯನ್ನ ನಟ ದರ್ಶನ್ ಕಳೆದಿದ್ದಾರೆ. ಆರೋಪಿಗಳಿಗೆ ರಾತ್ರಿ ದೊನ್ನೆ ಬಿರಿಯಾನಿಯನ್ನ ನೀಡಲಾಗಿತ್ತು. ತಲೆನೋವು, ಮೈಕೈ ನೋವು ಅಂತ ಹೇಳಿ ಆರೋಪಿಗಳು ಹೇಳಿದ್ರಂತೆ. ಅದಕ್ಕೆ ಅವರಿಗೆ ಡೋಲೋ ಸಿಕ್ಸ್ ಫಿಫ್ಟಿ ಮಾತ್ರೆ ಮತ್ತು ನೀರಿನ ಬಾಟಲ್ಗಳ ವ್ಯವಸ್ಥೆಯನ್ನ ಪೊಲೀಸರು ಮಾಡಿಕೊಟ್ಟಿದ್ರು ರಾತ್ರಿ. ದರ್ಶನ್ ಅರೆಸ್ಟ್ ಆಗಿದ್ದಾರೆ. ರೇಣುಕಾಸ್ವಾಮಿ ಕೊಲೆಗೆ ಕಾರಣ ಏನು ಹಾಗಾದ್ರೆ? ವಿಚಾರಣೆಯಲ್ಲಿ ಈ ಎಲ್ಲ ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ಇಲ್ಲಿ ಉದ್ದೇಶ ಪೂರ್ವಕವಾಗಿ ಕೊಲೆ ಆಯ್ತಾ ಅಥವಾ ಹೊಡೆಯುವಂತ ಟೈಮ್ನಲ್ಲಿ ಹೆದರ್ಸಕ್ ಹೋಗಿ ಅಕಸ್ಮಾತ್ ಆತ ಸತ್ತೋದ್ನ? ಗೋಡೌನ್ ನಲ್ಲಿ ಸ್ವಾಮಿಯನ್ನ ಕರ್ಕೊಂಡ್ ಬಂದಿದ್ದು ಯಾವಾಗ, ಯಾಕ್ ಕರ್ಕೊಂಡ್ ಬಂದ್ರು, ಯಾರೆಲ್ಲ ಹೊಡೆದ್ರು, ರೇಣುಕಾಸ್ವಾಮಿ ಕರ್ಕೊಂಡ್ ಬಾ ಅಂತ ಹೇಳಿ ಸೂಚನೆ ಕೊಟ್ಟಿದ್ಯಾರು, ಅವರಾಗೆ ಕರೆಸಿದ್ರ, ಕಿಡ್ನಾಪ್ ಮಾಡ್ಕೊಂಡು ಅಂದ್ರೆ ಎತ್ತಾಕೊಂಡ್ ಬಂದ್ರ ಆತನನ್ನ, ಎಲ್ಲದ್ರ ಬಗ್ಗೆನೂ ಕೂಡ ಇಲ್ಲಿ ವಿಚಾರಣೆ ಆಗ್ಬೇಕಾಗತ್ತೆ. ಕರ್ಕೊಂಡು ಬಂದ್ಮೇಲೆ ಕೂಡ ಹಾಕದ್ಮೇಲೆ ರೇಣುಕಾಸ್ವಾಮಿ ಮೇಲೆ ಯಾರ್ಯಾರು ಹಲ್ಲೆಯನ್ನ ಮಾಡಿದ್ದಾರೆ, ಯಾವ ರೀತಿ ಹಲ್ಲೆಯನ್ನ ಮಾಡಿದ್ದಾರೆ, ಯಾಕಂದ್ರೆ ಇದೊಂದು ಭೀಭತ್ಸ ಕೃತ್ಯ ಆಗಿದೆ. ಅಲ್ಲಿ ಸಿಕ್ಕಾಪಟ್ಟೆ ಟಾರ್ಚರ್ ಕೊಟ್ಟಿದ್ದಾರೆ ಅಂತೆಲ್ಲ ಆರೋಪಗಳು ಕೇಳಿ ಬರ್ತಾ ಇದೆ. ಹಲ್ಲೆ ಮಾಡೋದಕ್ಕೆ ಯಾವ ಆಯುಧವನ್ನ ಬಳಸಿದ್ರು, ಇಲ್ಲಿ ಸುಟ್ಟ ಗಾಯಗಳಾಗಿದೆ, ಸಿಗರೇಟ್ ನಿಂದ ಸುಟ್ಟಿದ್ದಾರೆ, ಮತ್ತೆ ಅದು ಶೆಡ್ ಆಗಿದ್ರಿಂದ ಗೋಡೌನ್ ಆಗಿದ್ರಿಂದ ಅಲ್ಲಿ ರೀಪ್ ಪೀಸ್ಗಳಿದ್ವು, ಅದರಿಂದ ಹೊಡೆದಿದ್ದಾರೆ, ದರ್ಶನ್ ಬೆಲ್ಟ್ ನಿಂದ ಹೊಡೆದಿದ್ದಾರೆ, ಈ ತರದೆಲ್ಲ ಆರೋಪಗಳು ಕೇಳಿ ಬಂದಿತ್ತು. ಸೊ ಇದೀಗ ವಿಚಾರಣೆ ಹಂತದಲ್ಲಿ ಎಲ್ಲವನ್ನೂ ಕೂಡ ಪೊಲೀಸರು ಇನ್ವೆಸ್ಟಿಗೇಷನ್ ಮಾಡ್ತಾರೆ. ದರ್ಶನ್ ಜೀಪ್ ಗೋಡೌನ್ ಬಳಿ ಹೋಗಿದ್ಯಾಕೆ, ಸ್ವಾಮಿಯನ್ನ ಹೆಂಗ್ ಕೊಂದ್ರು, ಎಲ್ ಶವವನ್ನ ಎಸೆದ್ರು, ಶವ ಎಸೆಯೋದಕ್ಕೆ ಸೂಚನೆ ಯಾರು ಕೊಟ್ಟಿದ್ದು, ಆ ಟೈಮ್ನಲ್ಲಿ ಪೊಲೀಸರಿಗೆ ಯಾಕೆ ತಿಳಿಸಿಲ್ಲ, ಮೂವತ್ತು ಸಿಸಿಟಿವಿಗಳ ದಾಖಲೆಯನ್ನ ಮುಂದಿಟ್ಟು ಆರೋಪಿಗಳಿಗೆ ಪ್ರಶ್ನೆಯನ್ನ ಮಾಡಲಾಗುತ್ತೆ. ಪ್ರಮುಖವಾಗಿ ದರ್ಶನ್ ನಿನ್ನೆ ವಿಚಾರಣೆ ಸಂದರ್ಭದಲ್ಲಿ ಏನ್ ಕೇಳಿದ್ರು, ನನಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಹೇಳ್ತಿದ್ರಂತೆ.
ನನ್ನ ಪಾತ್ರ ಇಲ್ಲ ಅಂತ ಹೇಳ್ತಿದ್ರಂತೆ, ಹೆದರಿಸಿ ಅಂತ ನಾನು ಹೇಳಿದ್ದೆ ಅಂತನೂ ಹೇಳಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಬಟ್ ಪೊಲೀಸರು ಅಧಿಕೃತವಾಗಿ ಪ್ರಶ್ನೆಯನ್ನ ಮಾಡಿದ ಮೇಲೆ, ಸಾಕ್ಷ್ಯಾಧಾರಗಳನ್ನ ಮುಂದಿಟ್ಟು ಪ್ರಶ್ನೆಯನ್ನ ಮಾಡಿದ ಮೇಲೆ ಏನು ಉತ್ತರ ಕೊಡ್ತಾರೆ ಅನ್ನೋದನ್ನ ನೋಡ್ಬೇಕಾಗತ್ತೆ. ಕಿಡ್ನಾಪ್ಗೆ ಮುನ್ನ, ಆ ಕೊಲೆ ಆದ್ಮೇಲೆ ಫೋನ್ ಕಾಲ್ಸ್ ಮಾಹಿತಿಯನ್ನ ಆಲ್ರೆಡಿ ಕಲೆಕ್ಟ್ ಮಾಡಿ ಇಟ್ಟಿದ್ದಾರೆ. ಇಲ್ಲೊಂದಿಷ್ಟು ಟೆಕ್ನಿಕಲ್ ಎವಿಡೆನ್ಸ್ ಕೂಡ, ಅದು ಸಿಸಿಟಿವಿ ಫುಟೇಜ್ ಇರ್ಬೋದು, ಕಾಲ್ ಹಿಸ್ಟ್ರಿ ಇರ್ಬೋದು, ಅವನು ಕೂಡ ಪೊಲೀಸರು ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ದರ್ಶನ್ ಜೀಪ್ ಗೋಡೌನ್ ಹತ್ರ ಎರಡೆರಡು ಸಲ ಬಂದಿತ್ತು, ಅದು ಯಾಕೆ? ಆ ಸಿಸಿಟಿವಿ ಫುಟೇಜೇ ಹೇಳ್ತಾ ಇದೆ ದರ್ಶನ್ ಕಾರ್ ಬಂದಿದ್ದು. ಆ ಆಧಾರವನ್ನ ಮುಂದಿಟ್ಕೊಂಡು ಪ್ರಶ್ನೆಯನ್ನ ಮಾಡ್ತಾರೆ. ದರ್ಶನ್ ಅಂಡ್ ಗ್ಯಾಂಗ್ ಅಂದರಾಗಿದೆ. ಈ ಬಗ್ಗೆ ವಿಸ್ತೃತವಾಗಿ ಇನ್ಫಾರ್ಮೇಶನ್ ಅನ್ನು ಕೊಡೋದಕ್ಕೆ ನಮ್ಮ ನಾಲ್ಕು ಜನ ರಿಪೋರ್ಟರ್ಸ್ ಎಟ್ ಎ ಟೈಮ್ ನಮ್ಮನ್ನ ಲೈವ್ ನಲ್ಲಿ ಜಾಯಿನ್ ಆಗಿದ್ದಾರೆ. ನಮ್ಮ ರಿಪೋರ್ಟರ್ ಮಂಜುನಾಥ್, ಸತೀಶ್, ಶರಣು ಹಂಪಿ ಹಾಗೇನೆ ವಿನಾಯಕ್ ಲೈವ್ ನಲ್ಲಿ ಕನೆಕ್ಟೆಡ್ ಇದ್ದಾರೆ. ಒಬ್ಬೊಬ್ಬರಿಂದ ಒಂದೊಂದು ಆಂಗಲ್ ನಿಂದ ನಾವು ಇನ್ಫಾರ್ಮೇಶನ್ ಪಡ್ಕೊಂಡು ಹೋಗೋಣ. ಅದಕ್ಕೂ ಮುಂಚೆ ಒಂದು ಅಪ್ಡೇಟ್ ಸಿಗ್ತಾ ಇದೆ ನಮ್ಗೆ, ಆ ಬಗ್ಗೆ ನಿಮ್ಗೆ ಇನ್ಫಾರ್ಮೇಶನ್ ಕೊಡ್ತೀವಿ. ದರ್ಶನ್ ಅಂಡ್ ಗ್ಯಾಂಗ್ ನಿಂದ ಕೊಲೆ ಕೇಸ್ ವಿಷಯವಾಗಿ ಸದ್ಯಕ್ಕೆ ಏನೆಲ್ಲ ಇನ್ಫಾರ್ಮೇಶನ್ ಸಿಗ್ತಾ ಇದೆ, ಅಪ್ಡೇಟ್ಸ್ ಆಗ್ತಿದೆ ಅಂತ ನಾಲ್ಕು ಜನರಿಂದ ಮಾಹಿತಿಯನ್ನ ಪಡ್ಕೊಳ್ತೀನಿ. Please be online. ನಾಲ್ಕು ಜನ ನ್ಯೂಸ್ ಏಟೀನ್ಗೆ ಇನ್ನಷ್ಟು.